ತುಂಬಾ ವರ್ಷ ಆಯ್ತು ನಾನು ಮಾಡಿಕೊಡ್ತೇವೆ, ನಾವು ಮಾಡಿಕೊಡ್ತೇವೆ. ಲಾಸ್ಟ್ ಟೈಮ್ ಇವೇ ಹೇಳಿದ್ರು, ಇದು ನಿರ್ಣಯದಲ್ಲಿ ನಾವು ಎಲ್ಲರಿಗೂ ನಾವು ಪಾಸ್ ಮಾಡಿಕೊಡ್ತೇವೆ, ಇನ್ನು ನೆಕ್ಸ್ಟ್ ಗ್ರಾಮ ಸಭೆಯಲ್ಲಿ ಇದು ಚರ್ಚೆ ಆಗುದಿಲ್ಲ ಅಂತ ಹೇಳಿ. ಇವರಿಗೆ ಒಂದು ಇಪ್ಪತ್ತೈದು ಮಂದಿ ಅಲ್ಲ, ಇಪ್ಪತ್ತೈದು ಮಂದಿ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ.
ಏನ್ ಕ್ರಮ ಕೈಗೊಳ್ತೀರಿ ಹೇಳ್ರಿ ಪಿ ಡಿ ಅವರು.
ಅವರಿಗೆ ನಮಗೆ ಒಂದು ಅಷ್ಟೊಂದು ಜವಾಬ್ದಾರಿ ಇಲ್ವಾ? ಜನಸಾಮಾನ್ಯ ಒಂದು ಕಾಲೇಜ್ ಇಲ್ವಾ ಅವರಿಗೆ? ಕುವೈಟಲ್ಲಿ ಯಾರಿಗೂ ಒಂದು ಸೈಟ್ ಇಲ್ವಾ? ಇಲ್ಲಿ ನಿವೇಶನನೇ ಕೊಡುದಿಲ್ವಾ? ಎಲ್ಲ ಒತ್ತುವರಿ ಮಾಡಿದ್ದಾರೆ. ನೀವು ಬರಕ್ಕೆ ಹೋದ್ರೆ ಒತ್ತುವರಿ ಉಂಟು, ಇಲ್ಲಿ ಹೋದ್ರೆ ಎಕರೆ ಗಟ್ಟಲೆ ಒತ್ತುವರಿ ಮಾಡ್ತಾರೆ, ಅದು ನೀವು ಮಾತಾಡುದಿಲ್ಲ. ಮತ್ತೆ ಅಭಿವೃದ್ಧಿ ಅಭಿವೃದ್ಧಿ ಅಂತ ಮಾತಾಡ್ತಾ ಇರ್ತೀರ.
ನಾವು ತಿಳ್ಕೊಂಡ ಹಾಗೆ ನೋಡಲ್ ಅಧಿಕಾರಿಗಳು ಮೈನ್. ಈಗ ನಮ್ಗೆ ಎರಡು ತಿಂಗಳ ಒಳಗೆ ನಾವು ಸೈಟ್ ಅನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಯಾವಂದ್ರೆ ಯಾವಾಗ ಈ ಸೈಟ್ ವಿಷಯವೇ ನಾವು ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡುವಂಥದ್ದು. ಆರ್ ಟಿ ಸಿ ತಿದ್ದುಪಡಿ ಒಂದು ಬರ್ತದಲ್ಲ ಅಣ್ಣ, ಆರ್ ಟಿ ಸಿ ತಿದ್ದುಪಡಿಗೆ ಎಷ್ಟು ಸಮಯ ಬೇಕು ಸರ್ಕಾರದ ಒಂದು ಜಾಗಕ್ಕೆ ಹೇಳಿ, ಅದನ್ನು ಸಹ ಜನರಿಗೆ ಹೇಳಿ. ಹತ್ತು ವರ್ಷ ಬೇಕಾ, ಇಪ್ಪತ್ತು ವರ್ಷ ಬೇಕಾ ಹೇಳಿ. ನೀವು ಸಹ ಜವಾಬ್ದಾರಿ ಇದ್ದವರಲ್ವಾ, ಎಷ್ಟು ವರ್ಷ ಬೇಕು ಅಂತ ಹೇಳಿ. ನೀವು ಅಲ್ಲಿ ಕೂತ್ಕೊಂಡಿದ್ದೀರಲ್ಲ, ಯಾರು ಪಿ ಎ ಅವರು ಹೇಳಿ ಎಷ್ಟು ಸಮಯ ಬೇಕಂತ ಜನಗಳಿಗೆ ಒಂದು ಸರಿಯಾದ ಉತ್ತರ ಕೊಡಿ. ಈಗ ಇಪ್ಪತ್ತು ವರ್ಷ ಬಿಟ್ಟು ಕೊಡುವುದು ಅಂತ ನಾವು ಯಾಕೆ ಚರ್ಚೆ ಮಾಡುದು ಯಾವತ್ತರೆ?
ಅನಿಲ ಸೈಟ್ ಇನ್ನು ಹತ್ತು ವರ್ಷ ಆಯ್ತು, ಅದು ಹನ್ನೆರಡು ವರ್ಷ ಆಯ್ತು. ಅದರ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಾವೇ ಅದರ ಇದು ಮಾಡಿದ್ದು. ಎಲ್ಲ ನಿವೇಶನ ಎಲ್ಲ ಯಾರಿಗೆಲ್ಲ ಬೇಕು ಅವರಿಗೆಲ್ಲ ಕೊಟ್ಟಿದ್ದೇವೆ. ಮತ್ತೆ ಅಲ್ಲಿಂದ ಅಭಿವೃದ್ಧಿ ಅಧಿಕಾರಿ ಬಂದು ನಾವು ಎಲ್ಲರಿಗೂ ಕೊಡ್ತೇವೆ ಅಂತ ಹೇಳಿ ಮೂವತ್ತೊಂದು ಸೈಟ್ ಮಾಡಿದ್ರು. ಒಂದು ಎಕರೆ ಎಪ್ಪತ್ತೈದು ಸೆನ್ಸ್ ಅಲ್ಲಿ ಮಾಡಿದ್ರು. ಆದ್ರೂ ತುಂಬಾ ವರ್ಷ ಆಯ್ತು ನಾನು ಮಾಡಿಕೊಡ್ತೇವೆ, ನಾವು ಮಾಡಿಕೊಡ್ತೇವೆ. ಲಾಸ್ಟ್ ಟೈಮ್ ಇವೇ ಹೇಳಿದ್ರು, ಇದು ನಿರ್ಣಯದಲ್ಲಿ ನಾವು ಎಲ್ಲರಿಗೂ ನಾವು ಪಾಸ್ ಮಾಡಿಕೊಡ್ತೇವೆ, ಇನ್ನು ನೆಕ್ಸ್ಟ್ ಗ್ರಾಮ ಸಭೆಯಲ್ಲಿ ಇದು ಚರ್ಚೆ ಆಗುದಿಲ್ಲ ಅಂತ ಹೇಳಿ. ಯಾಕೆ ಈ ತರ ಆಗ್ತಾ ಇದೆ? ಯಾಕೆ ಈ ತಾರತಮ್ಯ?
ಆಯ್ತು ಇವ್ರೆ.
ಅಲ್ಲ, ನಮ್ಗೆ ಬೇಕಾಗಿರೋದಂತ ಇದು ಇದೇ ಮ್ಯಾಟ್ರಲ್ಲಿ ಒಂದ್ಸರಿ ಗ್ರಾಮ ಸಭೆ ರದ್ದಾಗಿದೆ. ಗೋಪಿ ಅವರಿಗೆ ಗೊತ್ತಿದೆ, ಗೋಪಿ ಅವರು ಅಧ್ಯಕ್ಷರಾಗಿದ್ರು ಅವಾಗ.
ಆಯ್ತು ಆಯ್ತು ಇವ್ರೆ.
ಒಂದು ಇಪ್ಪತ್ತೈದು ಇಪ್ಪತ್ತು ವರ್ಷ ಆಯ್ತು. ಮತ್ತೆ ಒಂದು ಲಕ್ಷ ಒಂದು ಎಕರೆ ಎಪ್ಪತ್ತೊಂದು ಸೆನ್ಸ್ ಒತ್ತುವರಿ ಆದದ್ದು ಯಾರಾದ್ರೂ ಕೊಡ್ತಾರ? ಕ್ರಿಸಿಟ್ ಅವರು ಕ್ರಿಸಿಟ್ ಅವರು ಯಾರಾದ್ರೂ ಒತ್ತುವರಿ ಮಾಡಿದ ನಿಮಗೆ ಅದು ಇದು ತೆಗಿಲಿಕ್ಕೆ ತೆಗಿಲಿಕ್ಕೆ ಆಗ್ತದೆ ರಿಟರ್ನ್. ಇನ್ನು ಇರುವಂತ ಒಂದು ಎಕರೆ ಎಪ್ಪತ್ತೊಂದು ಸೆನ್ಸ್ ಇನ್ನು ಯಾರಾದ್ರೆ ಅಲ್ಲಿ ಇದು ಮಾಡಿದ್ರೆ, ಒತ್ತುವರಿ ಮಾಡಿದ್ರೆ
ಅಲ್ಲ, ಏನ್ ಮಾಡ್ತೀವಿ ಅಂತ ಆಕ್ಷನ್ ಮಾಡ್ತೀವಿ.
ಅಲ್ಲ, ಎಷ್ಟು ಸರಿ ಆಯ್ತು ಇದು ಹೇಳಿ? ನೀವು ಬಂದು ಇಲ್ಲಿ ಮಾತು ಕೊಡ್ತೀರಾ ಅಧ್ಯಕ್ಷರಾಗಿ, ನೋಡಲ್ ಅಧಿಕಾರಿಯಾಗಿ ನೀವು ಮಾತು ಕೊಡ್ತೀರಾ, ಮತ್ತೆ ನಾವು ಮತ್ತೊಂದು ಗ್ರಾಮ ಸಭೆಗೆ ಬಂದು ಮಾತಾಡಬೇಕು.
ಹೌದು. ಅಲ್ಲ, ಅದಕ್ಕೆ ಏನ್ ಕ್ರಮ ಏನ್ ಕ್ರಮ ಕೈಗೊಳ್ತೀರಿ ಹೇಳ್ರಿ ಪಿ ಡಿ ಅವರು.
ಅಲ್ಲ, ಇವರಿಗೆ ಒಂದು ಇಪ್ಪತ್ತೈದು ಮಂದಿ ಅಲ್ಲ, ಇಪ್ಪತ್ತೈದು ಮಂದಿ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ಅವರಿಗೆ ನಮಗೆ ಒಂದು ಅಷ್ಟೊಂದು ಜವಾಬ್ದಾರಿ ಇಲ್ವಾ? ಜನಸಾಮಾನ್ಯ ಒಂದು ಕಾಲೇಜ್ ಇಲ್ವಾ ಅವರಿಗೆ? ಅವರಿಗೆ ಒಂದು ಕೊಡಬೇಕು, ಅವರ ವ್ಯವಸ್ಥೆ ಮಾಡಬೇಕು. ಇದು ಯಾವಾಗಲೂ ನೋಡಿದ್ರೆ ಕೋರ್ಟಲ್ಲಿ ಇರೋದು, ಅದು ನಮ್ಗೆ ಎರಡು ಎರಡು ಎಕರೆ ಸಿಗ್ಲೇಬೇಕು. ಬಡವರಿಗೆ ನೀವು ಹೇಳಿದ್ರಲ್ಲ ನಮ್ಗೆ ಕಳಕಳಿ ಇದೆ ಅಂತ, ಯಾವ ಕಳಕಳಿ ಅದು? ಯಾಕೆ ಎಷ್ಟು ವರ್ಷ ಆಯ್ತು? ವಿ ಅವರು ಮಾತಾಡ್ಲಿ, ನಮ್ಗೆ ಅದು ಮಾಹಿತಿ ಕೊಡ್ಲಿ ಅವರು. ಅಲ್ಲ, ಎಷ್ಟು ವರ್ಷ ಆಯ್ತು? ಅಲ್ಲ, ಬಿ ಡಿ ಅವರು ಹೇಳ್ತಾರೆ ಎಷ್ಟು ಎಷ್ಟು ಅಲ್ಲ, ಪಿ ಡಿ ಈ ಪಿ ಡಿ ಎಲ್ಲ ಇದ್ದದ್ದು ಲಾಸ್ಟ್ ಟೈಮ್ we ಅವರು ಮಾತು ನಮಗೆ ಮಾತು ಕೊಟ್ಟಿದ್ದು ಯಾಕಂತ ಹೇಳಿದ್ರೆ ನಾವು ಅದು ಸರಿ ಮಾಡಿ ಕೊಡ್ತೇವೆ ಅಂತ ಹೇಳಿ. ಆದ್ಮೇಲೆ ಒಂದೇ ಒಂದು ಸೈಟೇ ಇಲ್ವಾ ಇಲ್ಲಿ? ಕುವೈಟಲ್ಲಿ ಯಾರಿಗೊಂದು ಸೈಟ್ ಇಲ್ವಾ ಇಲ್ಲಿ? ನಿವೇಶನನೇ ಕೊಡುದಿಲ್ವಾ? ಎಲ್ಲ ಒತ್ತುವರಿ ಮಾಡಿದ್ದಾರೆ. ನೀವು ಬರಕ್ಕೆ ಹೋದ್ರೆ ಒತ್ತುವರಿ ಉಂಟು, ಇಲ್ಲಿ ಹೋದ್ರೆ ಎಕರೆ ಗಟ್ಟಲೆ ಒತ್ತುವರಿ ಮಾಡ್ತಾರೆ, ಅದು ನೀವು ಮಾತಾಡುದಿಲ್ಲ. ಮತ್ತೆ ಅಭಿವೃದ್ಧಿ ಅಭಿವೃದ್ಧಿ ಅಂತ ಮಾತಾಡ್ತಾ ಇರ್ತೀರ. ಇಪ್ಪತ್ತೈದು ಮಂದಿ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಏನ್ ಮಾಡ್ತಾ ಇರೋದು? ಇವೇ ಇದ್ದಾರೆ, ಇಲ್ಲಿ ನೋಡ್ಬೇಕು ಎಷ್ಟು ಯಾರಿಗೆ ಸರ್ಕಾರಿ ಜಾಗ ಎಲ್ಲಿ ಎಲ್ಲ ಇದೆ ಅಂತ ಮಾತಾಡ್ಬೇಕಲ್ಲ.
ಸರ
ಎಷ್ಟು ಐನೂರ ಸಾವಿರಕ್ಕೆ ಎಷ್ಟು ಅರ್ಜಿ ಇದೆ ನಿವೇಶನಕ್ಕೆ, ನೀವು ಅದಕ್ಕೆ ಯಾವುದೇ ಪ್ಲಾನ್ ಮಾಡಿದ್ದೀರಿ?
ಸರ ಆ ಅನಿಲ ಸೈಟ್ನ ವಿಷಯ ಅವರು ಮಾತಾಡಿದಕ್ಕೆ ನಾವು ತುಂಬಾ ಗ್ರಾಮ ಸಭೆಯಲ್ಲಿ ಇದನ್ನು ಚರ್ಚೆ ಮಾಡಿದ್ದೇವೆ. ಇವತ್ತು ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಬೇಕು. ಒಂದು ತಿಂಗಳು ಇಲ್ಲ ಎರಡು ತಿಂಗಳು, ಎರಡು ತಿಂಗಳ ಒಳಗೆ ಎಲ್ಲ ಯಾರಿಗೆ ಅದು ಕೊಡಬೇಕು ಅವರಿಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲಿ ನಿರ್ಣಯ ಮಾಡಬೇಕು.
ರಾಜ ಸರ್, ಅದು ರಾಜ ಸರ ಲಾಸ್ಟ್ ಸಮಯದ ಲಾಸ್ಟ್ ಟೈಮ್ದ ಗ್ರಾಮ ಸಭೆಯ ನಿರ್ಣಯ ಓದ್ಲಿ, ಐಟ್ ಅನಿಲದ ವಿಷಯ ನಿರ್ಣಯ ಆಗ್ತದೆ. ಆ ನಿರ್ಣಯದ ಪ್ರಕಾರ ದಾಯದ ಬೇಲೆ ಆದ್ರೆ ಎಂಗ್ಲಿಗೆ ಪನ್ಲಿ ನಿರ್ಣಯ ಈ ಸರ್ತಿ ನಿರ್ಣಯ ಆಗ್ತದೆ, ನಿರ್ಣಯ ಸುಮಾರು ಸರಿ ಆಗ್ತದೆ.
ನಿರ್ಣಯ ಈ ಸತಿ
ಅವರ ಓದಣಿ ಎಂಗ್ಲಿಗೆ ಒಂದೇ ಅಂಡು
ನೀವು ಹೇಳ್ಬೇಕು, ನೋಡಲ್ ಅಧಿಕಾರಿ ಅವರು ಹೇಳ್ಬೇಕು ನಮ್ಗೆ. ನಾವು ತಿಳ್ಕೊಂಡಾಗೆ ನೋಡಲ್ ಅಧಿಕಾರಿ ಅವರು ಮೈನ್. ಈಗ ನಮ್ಗೆ ಎರಡು ತಿಂಗಳ ಒಳಗೆ ನಾವು ಸೈಟ್ ಅನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡ್ಬೇಕು. ಯಾವಂದ್ರೆ ಯಾವಾಗಲೂ ಈ ಸೈಟ್ ವಿಷಯ ನಾವು ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡುವಂಥದ್ದು ಇದು ಅಗತ್ಯ ಇದೆಯಾ?
ಅಲ್ಲ, ನಮಗೆ ಒಂದು ಇಪ್ಪತ್ತು ಅಲ್ಲ ಇಪ್ಪತ್ತು ವರ್ಷದಿಂದ ನಿಮ್ಮ ಮಾತು ಕೇಳಿ ನಮಗೆ ಭರವಸೆ ಕಳೆದು ಹೋಗಿದೆ.
ಮಾಡಿ ಈ ಸಲ ನಮ್ಗೆ ಅದು ನೀವು ನಮ್ಗೆ ನಿಯಮ ಕೊಡ್ಲೇಬೇಕು, ಕೊಡ್ಲೇಬೇಕು, ಆ ಸೈಟ್ ನಮ್ಗೆ ಕೊಡ್ಲೇಬೇಕು.
ನಿಮ್ಮ ಮಾತಲ್ಲಿ ಒಂದು ಭರವಸೆ ಬೇಕು. ನಿಮ್ಮ ಮಾತು ಬೇರೆ, ನಿಮ್ಮ ಕೆಲಸ ಬೇರೆ ಆಗಿದೆ ನಮಗೆ ಇಲ್ಲಿ. ಮಾತಲ್ಲಿ ಹೇಳ್ತೀರಿ ನಮಗೆ ಸಾರ್ವಜನಿಕ ಇಷ್ಟು ಜನ ಇದೆ, ಅವರಿಗೆ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ. ಎಷ್ಟು ನೀವು ನಿವೇಶನ ಕೊಟ್ಟಿದ್ದೀರಿ ಅಂತ ಹೇಳಿ. ಇಪ್ಪತ್ತೊಂದು ಸೈಟಲ್ಲಿ ಸ್ಟೇ ಆದ್ಮೇಲೆ ಒಂದೇ ಒಂದಿಲ್ಲ, ಅಲ್ಲಿ ಒಂದಾಗಿದೆ, ಯಾವುದು ವಾಜಪೇಯಿ ಇದು ಅಲ್ಲಿ ಒಂದಾಗಿದೆ, ಅಮರ್ ಜಾಲಲ್ಲಿ ಆಗಿದೆ, ಅಲ್ಲಿ ಮನೆ ಕಟ್ಟಲಿಲ್ಲ, ಅದೇ ಚರ್ಚೆ ಆಗ್ತಾ ಇರೋದು.
ಅಲ್ಲ, ಅವರು ಹೇಳಿರುವಂಥದ್ದು ವ್ಯಾಲಿಡ್ ಪಾಯಿಂಟ್. ಆದರೆ ಒಂದು ಗೊತ್ತಿರಬೇಕು, ನಾವು ಬರೇ ಗ್ರಾಮ ಸಭೆಯಲ್ಲಿ ಒಂದು ಗಲಾಟೆ ಮಾಡೋದ್ರಿಂದಲೇ ಸೈಟ್ ಆಗಲಿಲ್ಲ ಅಲ್ಲಿ. ಗೋಪಿನಾಥರು ಇರುವಾಗ ಪ್ರಾರಂಭ ಆದದ್ದು ಪುಷ್ಪಕ, ಅಶೋಕ್ ಕೋಟ್ಯಾನ್ ಆನಂತರದ ಅವಧಿಯಲ್ಲಿ ಎಲ್ಲ ಅವಧಿಯಲ್ಲಿ ಕೆಲಸ. ವಿಶೇಷವಾಗಿ ಉಲ್ಲೇಖ ಮಾಡಬೇಕಿದ್ರೆ ಈ ಹಿಂದೆ ಹೋದಂಥ ಆಶಕ್ಕ ಮತ್ತು ನಮ್ಮ ಅಧ್ಯಕ್ಷರು ಇಬ್ಬರು ಪಿ ಡಿ ಅವರವರು ಮತ್ತು ಅವರು ಎಷ್ಟು ಸರಿ ಓಡಿದ್ದಾರೆ ಅಂತ ಗೊತ್ತಿಲ್ಲ. ಎ ಸಿ ಆಫೀಸ್ ಹೋಗಿದ್ದಾರೆ. ಕಂದಾಯ ಇಲಾಖೆಯವರು ಮಾಡಿದ ಮಾಡಿದ ತಪ್ಪಿಗೆ ನಾವು ಹೇಳಿದ್ದೇವೆ, ಈಗಲೂ ಕೇಳ್ತೇವೆ. ಅವರು ಹೇಳ್ತಾರೆ ಕಂದಾಯ ಇಲಾಖೆಯವರು ಮೊನ್ನೆ ಬೆನ್ನು ಹತ್ತಿ ಹೋದದಕ್ಕೆ D D L R A D L ಅಂತೇಳಿ ಮತ್ತೆ ಗ್ರಾಮ ಸಭೆ ನಾವು ಅದಕ್ಕೆ ಮೊನ್ನೆ ನಿರ್ಣಯ ಮಾಡಿದ್ವಿ, ಕಂದಾಯ ಇಲಾಖೆಯವರು ಬರಬೇಕು ಅಂತೇಳಿ. ಕಂದಾಯ ಇಲಾಖೆಯವರು ಎ ಸಿ ಅವರ ಮುಖಾಂತರ ಹಸ್ತಾಂತರ ಆಗದೇ ಇದ್ದರೆ, ಜಾಗ ಪಂಚಾಯತ್ನ ಹೆಸರಿಗೆ ಆರ್ ಟಿ ಸಿಯಲ್ಲಿ ಬಾರದೇ ಇದ್ದರೆ ಪಿ ಡಿ ಅವರವರೇ ನಾವು ಸೈಟ್ ಮಾಡ್ಲಿಕ್ಕೆ ಆಗ್ತದಾ? ಆಗುದಿಲ್ಲ. ಅದು ಗೊತ್ತಿರ್ಬೇಕು. ನಾನು ನಿರಂತರ ಹದಿನಾಲ್ಕು ವರ್ಷದಲ್ಲಿ ನಮ್ಮ ಅಪೇಕ್ಷೆ ಇದ್ದದ್ದು ಎರಡೂವರೆ ಎಕರೆ ಬರಬೇಕಂತಲೇ ಎರಡೂ ಕಡೆಯಿಂದ ಹೋರಾಟ ಮಾಡಿದೆ, ಎಲ್ಲ ಆಗಿದೆ. ಯಾರು ನಾವು ಪ್ರಯತ್ನ ಪಟ್ಟವರು ಅಂತಲ್ಲ, ಪಂಚಾಯತ್ ಎಲ್ಲ ಅವಧಿಯಲ್ಲಿ ಹೋರಾಟ ಮಾಡಿದೆ, ಕೆಲಸ ಮಾಡಿದೆ. ಪತ್ರ ವ್ಯವಹಾರವನ್ನು ಬೇಕಾದ್ರೆ ಅವ್ರಿಗೆ ಕೊಡಿ ಮುಂದಿನ ದಿನಗಳಲ್ಲಿ ಎಷ್ಟು ಪತ್ರ ವ್ಯವಹಾರ ಆಗಿದೆ, ಪಿ ಡಿ ಅವರವರು ಎಷ್ಟು ಓಡಾಟ ಮಾಡಿದ್ದಾರೆ, ಈಗಿನ ಅಧ್ಯಕ್ಷರು ಓಡಾಟ ಮಾಡಿದ್ದಾರೆ. ಆದರೆ ಈಗ ಒಂದು ಹಂತಕ್ಕೆ ಬಂದು ಅಳತೆಯಾಗಿ ಒಂದು ಎಪ್ಪತ್ತೈದು ಅಂತ ಆಗಿದೆ. ಅದು ತಕ್ಷಣಕ್ಕೆ ಎ ಸಿ ಅವರಿಂದ ಮಾಡುವಾಗ ಇವತ್ತಿನ ಸಭೆಯಲ್ಲಿ ನಿರ್ಣಯ ಮಾಡಿ ಎ ಸಿ ಅವರು ತಕ್ಷಣಕ್ಕೆ ಪಂಚಾಯತ್ಗೆ ಒಂದು ಎಪ್ಪತ್ತೈದು ಜಾಗವನ್ನು ಮಂಜೂರು ಮಾಡಬೇಕು ಅಂತ ಹೇಳುವಂಥ ನಿರ್ಣಯವನ್ನು ಇವತ್ತು ಮಾಡಿ, ಆಗ ಮುಂದಿನ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಮೊದಲಾದದ್ದು ಎರಡೂವರೆ ಎಕರೆ, ಅವರು ಹೇಳಿದ್ದು ಮಾತ್ರ ಒಂದು ಎಪ್ಪತ್ತೈದು, ಆರ್ ಟಿ ಸಿಯಲ್ಲಿ ಎರಡೂವರೆ ಎಕರೆ ಉಂಟು ಈಗಲೂ.
ಪಿ ಡಿ ಅವರವರೇ, ಈಗಲೂ ಎರಡೂವರೆ ಎಕರೆ ಅಂತ ಇರೋದು ಒಂದು ಎಪ್ಪತ್ತೈದು ಮಾಡಿ ಕೊಡಲಿ, ತಕ್ಷಣ ಮುಂದಿನ ಪ್ರಕ್ರಿಯೆಯನ್ನು ಪಂಚಾಯತ್ ಮಾಡಿದೆ.
ಪಿ ಡಿ ಅವರೇ, ಅದು ಇದರ ಮೊದಲು ಸಹ ಇದ್ದದ್ದೇನು ಗೊತ್ತಾ, ಕೊಡುವ ಹಂತಕ್ಕೆ ಬರುವಾಗ ನಮಗೆ ತಿಳಿದ ಮಟ್ಟಿಗೆ ಎರಡೂವರೆ ಎಕರೆ ಉಂಟು, ಎರಡೂವರೆ ಎಕರೆ ಉಂಟಲ್ಲ, ಇನ್ನೂ ಎರಡೂವರೆ ಎಕರೆ ಇಲ್ಲ. ಇಲ್ಲಿ ಗ್ರಾಮ ಸಭೆಯಲ್ಲಿ ತೀರ್ಮಾನ ಮಾಡಿ ಒಂದು ಎಪ್ಪತ್ತೈದು ಅಂತ ತೀರ್ಮಾನ ಮಾಡಿ ಎಲ್ಲರಿಗೆ ಯಾರಿಗೆ ಕೊಡಬೇಕಂತ ಎರಡು ತಿಂಗಳೊಳಗೆ ಕೊಡಬೇಕು. ಯಾಕಂದ್ರೆ ಗ್ರಾಮ ಸಭೆಯಲ್ಲಿ ತೀರ್ಮಾನ ಆದದ್ದನ್ನು ಕೊಡುವಾಗ ನಿಮಗೆ ಆರ್ ಟಿ ಸಿ ಮಾಡಲಿಕ್ಕೆಲ್ಲ ಕಷ್ಟ ಆಗುದಾದ್ರೆ ಇಲ್ಲಿ ಅಧಿಕಾರಿ ಎದುರಿಗೆ ನಾವು ಯಾಕೆ ಕೂತ್ಕೊಳ್ಬೇಕು? ನಾವು ಎಷ್ಟು ವರ್ಷದಿಂದ ಹೋರಾಟ ಮಾಡ್ತೇವೆ, ಮತ್ತೆ ಲಾಸ್ಟ್ ಅಲ್ಲಿ ಇಲೆಕ್ಷನ್ ಬರುವಾಗ ಅದರಲ್ಲಿ ದುಡ್ಡಾಟ ಮಾಡಲಿಕ್ಕೆ ಕಾನೂನು ಪ್ರಕಾರವಾಗಿ ಪಂಚಾಯತ್ ಸಿಸ್ಟಮ್ ಪ್ರಕಾರವಾಗಿ ಒಂದು ಎಪ್ಪತ್ತೈದನ್ನು ಎರಡು ತಿಂಗಳೊಳಗೆ ಕೊಡಬೇಕು. ಅದಕ್ಕೆ ನಿರ್ಣಯ ಮಾಡಿ ಆ ಸಮಯ ಸಮೇತ ತೀರ್ಮಾನ ಮಾಡಿ. ಇಲ್ಲದ್ರೆ ನಾವು ನಾ ಹದಿನಾಲ್ಕು ವರ್ಷದಿಂದ ಅದನ್ನೇ ಮಾತಾಡುವುದು ಸರಿಯಲ್ಲ. ಅದಕ್ಕೆ ಆರ್ ಟಿ ಸಿ ತಿದ್ದುಪಡಿ ಅದು ಬರ್ತದಲ್ಲ ಅಣ್ಣ, ಆರ್ ಟಿ ಸಿ ತಿದ್ದುಪಡಿಗೆ ಎಷ್ಟು ಸಮಯ ಬೇಕು ಸರ್ಕಾರದ ಒಂದು ಜಾಗಕ್ಕೆ ಹೇಳಿ, ಅದನ್ನು ಸಹ ಜನರಿಗೆ ಹೇಳಿ. ಹತ್ತು ವರ್ಷ ಬೇಕಾ, ಇಪ್ಪತ್ತು ವರ್ಷ ಬೇಕಾ ಹೇಳಿ. ನೀವು ಸಹ ಜವಾಬ್ದಾರಿ ಇದ್ದವರಲ್ವಾ, ಎಷ್ಟು ವರ್ಷ ಬೇಕು ಅಂತ ಹೇಳಿ. ನೀವು ಅಲ್ಲಿ ಕೂತ್ಕೊಂಡಿದ್ದೀರಲ್ಲ, ಯಾರು ಪಿ ಎ ಅವರು ಹೇಳಿ ಎಷ್ಟು ಸಮಯ ಬೇಕಂತ ಜನಗಳಿಗೆ ಸರಿಯಾದ ಉತ್ತರ ಕೊಡಿ. ಈಗ ಇಪ್ಪತ್ತು ವರ್ಷ ಬಿಟ್ಟು ಕೊಡುವುದು ಅಂತ ನಾವು ಯಾಕೆ ಚರ್ಚೆ ಮಾಡುದು ಯಾವತ್ತರೆ? ಎಷ್ಟು ವರ್ಷ ಬೇಕು ನಮಗೆ ಉತ್ತರ ಕೊಡಿ ಅದಕ್ಕೆ.
ಏನಾದರೂ ಮಾಡಿಕೊಡುವಂತ ಯೋಜನೆ ಏನಾದ್ರು ಇದೆಯಾ?
ಈಗ ಅನಿಲ ಸೈಟ್
ಮನೆ ಇಲ್ಲದೆ ನೈಂಟಿ ಫೋರ್ಸ್ ಮಾಡಿ ಕೊಟ್ಟದಂತ ಇಲ್ಲಿ ಉಂಟು. ಏನ್ ಸರ್ ಹೇಳಿ?
ನೈಂಟಿ ಫೋರ್ ಈಗ ಅನಿಲ ಸೈಟ್ ಇದ್ದು ಈಗಾಗಲೇ ಹೇಳಿದೆ ನಿಮಗೆ ನಾನು, ಅದು ತಾಂತ್ರಿಕ ತೊಂದರೆಯಿಂದ ಆರ್ ಟಿ ಸಿ ಬದಲಾಗಬೇಕು ಒಂದು ಎಪ್ಪತ್ತೈದಕ್ಕೆ.
ಅಲ್ಲ ಸರ್, ನೀವು ಹೇಳಿದ್ರಿ, ಅದನ್ನೇ ಹೇಳಿದ್ದು.
ಅಲ್ಲ, ಅದೇ ನೋಡಿ, ದಯ ದಯ ದಯವಿಟ್ಟು ಒಂದು ನಿಮಿಷ.
ರಿಪೀಟ್ ಮಾಡೋದು ಬೇಡಿ, ನಿರ್ಣಯ ಏನಾದರೂ ತಗೊಳ್ಳೋದಾದ್ರೆ ತಗೊಳ್ಳಿ.
ನಾವು ಅಷ್ಟೇ ಇರೋದು ಇಷ್ಟು ಇರೋದು ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಮೋಜಿನಿ ಇಲಾಖೆ ಇದೆ, ಅವರು ಅಳತೆ ಮಾಡಿ ಅವರು ಫೈನಲ್ ಮಾಡಬೇಕು. ಗ್ರಾಮ ಪಂಚಾಯತ್ ಅಥವಾ ಇಲ್ಲಿ ಕೂತವರು ಅಥವಾ ನಾನು ಮಾಡ್ಲಿಕ್ಕೆ ಬರೋದಿಲ್ಲ. ಸಂಬಂಧಪಟ್ಟ ಮೋಜಿನಿ ಇಲಾಖೆ ಅಂತಿಮ ಮಾಡಬೇಕು, ಎಷ್ಟು ಇದೆ ಅಂತ ಹೇಳಬೇಕು, ಅತಿಕ್ರಮಣ ಆಗಿದೆ ಇಲ್ವಾ ಅಂತ.
ನಾವೆಲ್ಲಿ ಮತ್ತೆ ಕೇಳಬೇಕು?
ನಾವು ರಿಪೋರ್ಟ್ ಕೊಡ್ಲಿಕ್ಕೂ ಆಗುದಿಲ್ಲ, ಅಥವಾ ನಾವು ಆರ್ ಟಿ ಸಿ ತಿದ್ದುಪಡಿ ಮಾಡ್ಲಿಕ್ಕೂ ಆಗುದಿಲ್ಲ ಎರಡೂವರೆ ಇದ್ದದ್ದು ಒಂದು ಎಪ್ಪತ್ತೈದಕ್ಕೆ.
ಅಲ್ಲ ಸರ್, ಮತ್ತೆ ಎಷ್ಟು ಮತ್ತೆ ಯಾರ ಹತ್ರ ಕೇಳಬೇಕು ನೀವು ಹೇಳಿ.
ಅದೇ ಅಲ್ಲ
ಇಲ್ಲಿ ಮುಗಿಸಿ ನೀವು ಇಂಥವ್ರ ಹತ್ರ ಹೋಗಿ ನೀವು ಕೇಳಿ, ನಾವು ಗ್ರಾಮಸ್ಥರು ನೀವು ಸಹ ಬರ್ತೀವಿ ಅಂತ ನೀವು ಮಾತು ಕೊಡಿ, ನಾವು ಹೋಗುವ.
ಅಲ್ಲ ಈಗ ಈಗಾಗಲೇ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಲ್ಲ, ಡೈವರ್ಟ್ ಮಾಡುವುದಲ್ಲ.
ನೀವು ಅದು ಬಿಟ್ಟು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ಮಾತು ಮತ್ತೆ ಅವ್ರ ಹತ್ರ ಕೇಳಬೇಕು, ನಮಗೆ ರೈಟ್ಸ್ ಇಲ್ಲ.
ಈಗಾಗಲೇ ನಾನು ಮತ್ತೆ ಅಧ್ಯಕ್ಷರು ಮೂರು ಸಲ ಎ ಡಿ ಎಲ್ ಆರ್ ಆಫೀಸಿಗೆ ನಾನು ಬಂದ ಮೇಲೆ ಅಧ್ಯಕ್ಷರ ಅಧ್ಯಕ್ಷರು ಮತ್ತೆ ನಾವು ಹೋಗಿದ್ದೇವೆ. ಎರಡು ಸಲ ನಾ ಬಂದ ಮೇಲೆ ಫೆಬ್ರವರಿ ಇಪ್ಪತ್ತೆರಡರ ನಂತರ ನಾನು ಮತ್ತೆ ಅಧ್ಯಕ್ಷರು ಬಂದ ಮೇಲೆ ಎರಡು ಸಲ ಸರ್ವೆ ಎರಡು ಸಲ ಸರ್ವೆ ಆಯಿತು.
ಗ್ರಾಮಸ್ಥರೆಲ್ಲ ಒಟ್ಟಿಗೆ ಹೋಗುವ ಆಗುತ್ತಾ?
ಸರ್ವೆ ಆಗಿ ಎ ಡಿ ಎಲ್ ಆರ್ ಸಹಾಯಕ ಆಯುಕ್ತರಿಗೆ ರಿಪೋರ್ಟ್ ಹಾಕಬೇಕು.
ಅಲ್ಲ, ಮೊನ್ನೆ ಮೊನ್ನೆ ಗ್ರಾಮ ಸಭೆ ರದ್ದಾದದ್ದು ಯಾರು ಅಧಿಕಾರಿಗಳು ಬರಲಿಲ್ಲ ಅಂತ ಹೇಳಿ ರದ್ದಾಯಿತು. ಇವಾಗ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಅದೇ ರೀತಿ ನಮಗೆ ಇಲ್ಲಿ ಇದು ನಿವೇಶನ ಬೇಕು, ನಾವೆಲ್ಲ ಗ್ರಾಮಸ್ಥರು ಹೋಗುವ, ಎಲ್ಲಿಗೆ ಹೋಗ್ಬೇಕು? ನೀವು ಇಲ್ಲಿ ಮಾತಾಡ್ತೀರಾ, ನಮ್ಮ ನೋಡಲ್ ಅಧಿಕಾರಿ ಬ ಮಾತು ಕೊಟ್ಟು ಹೋಗ್ತಾರೆ, ನಾನು ಮಾತಾಡ್ತೇನೆ, ನಾನು ನೋಡ್ತೇನೆ. ಮತ್ತೆ ಮತ್ತೊಂದು ಗ್ರಾಮ ಸಭೆಗೆ ಇವರು ಉಪ್ಪಡ್ಕದವರು ಹೇಳಿದಾಗೆ ಗ್ರಾಮ ಸಭೆಯಲ್ಲಿ ಮಾತಾಡಲಿ ಮಾತಾಡಿದರೆ ಸಾಕಾಗೋದಿಲ್ಲ, ಪಂಚಾಯತ್ ಬಂದು ಸಹ ಮಾತಾಡ್ಬೇಕಂತ ಹೇಳಿ.
ಅಲ್ಲ, ಆಯ್ತು, ಗ್ರಾಮ ಅಂದಾಗ ಇದಕ್ಕೊಂದು ಮಿತಿ ಇದೆ ಆಯ್ತಾ? ಎಲ್ಲ ಇದು ಮಾಡಿ ಅಲ್ಲಲ್ಲ ಅಲ್ಲ, ಅದು ಎ ಸಿ
ಅಲ್ಲ, ಯಾವ್ದು ಮಿತಿ ಹೇಳಿ, ನೀವೇ ನಮ್ಗೆ ಹೇಳ್ಬೇಕು. ಮಿತಿ ಮಿತಿ ಅಂದ್ರೆ ಇಪ್ಪತ್ತು ವರ್ಷ ನಾವು ತಾಳ್ಮೆ ಕಳೆದುಕೊಂಡು ಮಾತಾಡ್ತಾ ಇರೋದು.
ಹೇಳ್ತಾ ಇದ್ರಲ್ಲ ಲ್ಯಾಂಡ್
ಇವತ್ತಿದ್ದು ಮಾತಲ್ಲ, ನಿನ್ನೆದು ಮಾತಲ್ಲ, ಇಪ್ಪತ್ತು ವರ್ಷದಿಂದ ಮಾತಾಡ್ತಾ ಇದ್ದೀವಿ.
ಅವರೇ, ನೀವು ಹೇಳ್ತಾರೆ ಅರ್ಥ ಆಗ್ತದೆ. ಲೇಟ್ ಆಗಿದೆ, ಸ್ವಲ್ಪ
ಹೇಗೆ ಅರ್ಥ ಆಗುದು? ಅರ್ಥ ಆಗುದಿಲ್ಲ. ನಮ್ಮನ್ನು ನೀವು ಸಮಾಧಾನ ಪಡಿಸುದು ಮಾತ್ರ. ನಿಮಗೆ ನಮ್ಗೆ ನೀವು ಮತ್ತೆಂತ
ಸಮಾಧಾನ ಪಡಿಸೋದಂತಲ್ಲ, ವಿಷಯ ಏನು, ಕಾನೂನು ಕ್ರಮ ಏನಿದೆ ಅದರಷ್ಟೇ ಹೇಳುವುದಷ್ಟೇ. ಎ ಸಿ ಅವರಿಗೆ ಕಂದಾಯ ಇಲಾಖೆ ಏನಿದೆ ಅವರ ಅಥಾರಿಟಿ ಇಲ್ಲ ಅದು ಮಾಡ್ಲಿಕ್ಕೆ.
ಕ್ರಮ ಅಂತ ಹೇಳಿದ್ರೆ ಇಪ್ಪತ್ತು ವರ್ಷ ಬೇಕಾ? ಬೇಕ್ ಬೇರೆ ಅಲ್ಲ, ನಿಮ್ಗೆ ಏನಾದ್ರೆ ಅಲ್ಲಿ ಬೇರೆ ಏನಾದ್ರೂ ಬರುವ ಏನಾದ್ರೆ ಒಂದು ಲಾಭ ಇದ್ರೆ ಅದರಲ್ಲಿ ಕೆಲಸ ಮಾಡ್ತಾರೆ ಇಲ್ಲಿ.
ಪಂಚಾಯತಿ ಅಥಾರಿಟಿ ಅಲ್ಲ, ಪಂಚಾಯತಿ ಅವ್ರಿಗೆ ಸೈಟ್ ಆಗಿದ್ರೆ ಅದು ಮಾಡ್ಬೋದು.
ಇಷ್ಟು ಇಪ್ಪತ್ತು ವರ್ಷ ಬೇಕಾ ಸರ್?
ಅಲ್ಲ, ಬೇಕಿಲ್ಲ.
ನೀವು ಇವತ್ತು ಮಾತು ಕೊಟ್ಟರೆ ಮತ್ತೊಂದು ಏನು ಗ್ರಾಮ ಸಭೆಯನ್ನ ಮಾತಾಡ್ಬೇಕಾ?
ಅಲ್ಲ, ಅದನ್ನ ನಿರ್ಣಯ ಮಾಡ್ಲಿಕ್ಕೆ ಹೇಳ್ತೀವಿ. ಅದನ್ನ ನಿಗದಿತ ಟೈಮಲ್ಲಿ ತ್ರೀ ಮಂತ್ಸ್ ಎಲ್ಲ ಚೇಂಜ್ ಮಾಡ್ಲಿಕ್ಕೆ ಅದನ್ನ ಆರ್ಟಿಸ್ಟ್ ಚೇಂಜ್ ಮಾಡಿ ಕಂದಾಯ ಆಫೀಸ್.
ನೀವು ನಮ್ಮನ್ನು ಆರ್ಟಿಸ್ಟ್ ಚೇಂಜ್ ಮಾಡ್ಲಿಕ್ಕೆ ಇವತ್ತ ನಿಮಗೆ ನಾವು ಮಾತಾಡಿದ್ರೆ ನೀವು ಆರ್ಟಿಸ್ಟ್ ಚೇಂಜ್ ಅಂತ ಹೇಳ್ತೀರಿ. ನೆಕ್ಸ್ಟ್ ಹೇಳ್ತೀರಾ ಅದು ಎರಡೂವರೆ ಎಕರೆನೇ ಬರ್ಬೇಕಂತ ಹೇಳಿ ಮೇಲಿನ ಅಧಿಕಾರಿ ಹೇಳಿದ್ರೆ ಅಂತ ಹೇಳ್ತೀರಾ.
ಅಲ್ಲ, ಕ್ಲಿಯರ್ ಹೇಳ್ತಾರೆ, ನೋಟಿಸ್ ಬಂದಿದೆ ಅಂತ ಹೇಳ್ತಾರೆ.
ಇದೇ ರೀತಿ ಇದೇನು ಇದನ್ನು ಮಾತೇನು ಬದಲಾವಣೆ ಆಗ್ಲಿಲ್ಲ. ನಮ್ಮ ಕಪ್ಪು ಕೂದಲು ಹೋಗಿ ಬಿಳಿ ಕೂದಲಾಗಿದೆ ಇಲ್ಲಿ.